Shivamogga housing cooperative society ನಿರ್ದೇಶಕ ಸ್ಥಾನಕ್ಕೆ ಜನವರಿ ಹನ್ನೆರಡರಂದು ಚುನಾವಣೆ ನಡೆಯಲಿದ್ದು, ಹೊಸ ಚಿಂತನೆ, ಹೊಸ ಆಲೋಚನೆಯೊಂದಿಗೆ ಸ್ಪರ್ಧಿಸಿರುವ ನನಗೆ ಬೆಂಬಲಿಸಬೇಕು ಅಂತ ಎಸ್. ತಂಗರಾಜ್ ಅವರು ಕೇಳಿಕೊಂಡಿದ್ದಾರೆ. ಮಾಧ್ಯಮಗಳ ಜೊತೆ ಮಾತಾಡಿದ ಅವರು, ಸರ್ವ ಸದಸ್ಯರ ಧ್ವನಿಯಾಗಲು ಒಂದು ಅವಕಾಶ ಕೊಡಿ ಅಂತ ಕೇಳಿಕೊಂಡಿದ್ದಾರೆ.
ಶಿವಮೊಗ್ಗ ಕರ್ನಾಟಕ ರಕ್ಷಣಾ ವೇದಿಕೆ ನಗರ ಅಧ್ಯಕ್ಷನಾಗೂ ಸೇವೆ ಸಲ್ಲಿಸಿದ್ದೇನೆ. ಹಲವು ಸಂಘ ಸಂಸ್ಥೆಗಳಲ್ಲಿ ನಾನು ಜನಪರವಾದ ಕೆಲಸಗಳನ್ನು ಮಾಡ್ತಾಯಿದ್ದೆ. ಈ ಬಾರಿ ಏನು shivamogga housing cooperative ಸೊಸೈಟಿ ಒಂದು ನಿರ್ದೇಶಕರ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಗೆ ಸಾಮಾನ್ಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಆ ಒಂದು ವಿಚಾರವಾಗಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇರೋದು. ನನ್ನ ಈ shivamogga housing cooperative ಸೊಸೈಟಿಯ ಚುನಾವಣೆಯಲ್ಲಿ ನನ್ನ ಸಂ ಕ್ರಮ ಸಂಖ್ಯೆ ಏಳು ಬ್ಯಾಟ್ಸ್ಮ್ಯಾನ್ ಗುರುತಿಗೆ ನಾನು ಸ್ಪರ್ಧಿಸ್ತಿದ್ದೇನೆ. ಈ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಸುಮಾರು ನೂರು ವರ್ಷಗಳ ಇತಿಹಾಸ ಉಳ್ಳಂಥ ಒಂದು ಸಂಸ್ಥೆ. ಈ ಸಂಸ್ಥೆಯಲ್ಲಿ ನಾನು ಕಳೆದ ಬಾರಿ ಚುನಾವಣೆ ನಿಲ್ಬೇಕಂತ ಇದ್ದೆ, ಆದರೆ ಹಲವು ಸಮಸ್ಯೆಗಳಿಂದ ಅದು ಸಾಧ್ಯವಾಗದೇ ಇದ್ದಾಗ ಈ ಬಾರಿ ಸ್ಪರ್ಧಿಸ್ತಾ ಇದ್ದೇನೆ ನಾನು. ಒಟ್ಟು ಸದಸ್ಯರಿರುವುದು ಆರು ಸಾವಿರದ ಒಂಬೈನೂರ ಹದಿನೇಳು ಸದಸ್ಯರಿದ್ದಾರೆ. ಆದರೆ ಈಗ ಮತದಾರ ಈಗ ಮತದಾರರಿರುವುದು ಮೂರು ಸಾವಿರದ ಅರವತ್ತ್ಮೂರು. ಈ ಚುನಾವಣೆಯಲ್ಲಿ ನಾವು ಮನೆ ಮನೆಗೆ ಹೋದಾಗ ನಮಗೆ ತಿಳಿದಂಥ ವಿಚಾರ, ಭಾಳಷ್ಟು ಮತದಾರರ ಪಟ್ಟಿಯಲ್ಲಿರುವಂಥವರು ಭಾಳಷ್ಟು ಜನ ನಿಧನ ಹೊಂದಿದ್ದಾರೆ. ಆಮೇಲೆ ಭಾಳಷ್ಟು ಜನ ಮನೆಗಳನ್ನು ಶಿಫ್ಟ್ ಮಾಡಿದ್ದಾರೆ, ಊರಲ್ಲೇ ಇಲ್ಲ ಅವರು ಆದಷ್ಟು ಭಾಳ ಭಾಳಷ್ಟು ಸದಸ್ಯರು. ಇದನ್ನೆಲ್ಲ ಸರಿ ಮಾಡಬೇಕಾದಂಥ ಮೊದಲು ಏನು ಈ ಸಂಸ್ಥೆಯಲ್ಲಿ ಇದ್ದಂಥ ಕಾರ್ಯಕಾರಿ ಮಂಡಳಿಯವರು ಇದರ ಬಗ್ಗೆ ಗಮನ ಹರಿಸಿಲ್ಲ. ಅದು ಮುಂದಿನ ದಿನಗಳಲ್ಲಿ ನಾವು ಸರ್ವ ಸದಸ್ಯರ ಸಭೆಯಲ್ಲೂ ನಾವು ಅದನ್ನು ಪ್ರಶ್ನೆ ಮಾಡುವಂಥರಿದ್ದೇವೆ. ಮತ್ತು ಏನು ಈ ಬಾರಿ ಹೊಸಬರಿಗೆ ಆದಷ್ಟು ಹೊಸಬರಿಗೆ ಆದ್ಯತೆಯನ್ನು ನೀಡಬೇಕು ಅಂತೇಳಿ ಕೇಳಿದ್ದೀವಿ. ನಾವು ಹೊಸದಾಗಿ ನಿಂತಿರೋದ್ರಿಂದ ನಮಗೆ ಭಾಳಷ್ಟು ಅನುಕೂಲ ಆಗುತ್ತೆ, ನಾವು ಈ ಸಂಸ್ಥೆಯಲ್ಲಿ ಒಂದು ಸೇವೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂತೇಳಿ ನಂಬಿ ಈ ಚುನಾವಣೆಗೆ ನಾನು ನಿಂತಿದ್ದೀನಿ. shivamogga housing cooperative ಸೊಸೈಟಿ ಆಗಲಿ ಅಥವಾ ಯಾವುದೇ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಯುವಕರು ಆಸಕ್ತಿ ತೋರಿ ಬರ್ತಾ ಇದ್ದಾರೆ. ಆದರೆ ನೋವಿನ ಸಂಗತಿ ಏನಂದರೆ, ಈ ಕೋಆಪರೇಟಿವ್ ಸೊಸೈಟಿ ಚುನಾವಣೆಗಳು ಇವತ್ತು ಯಾವ ರೀತಿ ಆಗ್ತಾ ಇದೆ ಅಂತೇಳಿ ಪತ್ರಕರ್ತರಿಗೆ ಎಲ್ಲರಿಗೂ ತಿಳಿದಿರೋಂಥ ವಿಚಾರ. ಇವತ್ತು ಈ ಕೋಆಪರೇಟಿವ್ ಸೊಸೈಟಿ ಚುನಾವಣೆಗೂ ಸಹ ಹಣ.